ಈ ಕಚೇರಿಯಲ್ಲಿ ಕಸ ಗುಡಿಸಿದ್ದೀನಿ, ಟೀ ಸಪ್ಲೈ ಮಾಡಿದ್ದೀನಿ, ನೀರು ಸಪ್ಲೈ ಮಾಡಿದ್ದೀನಿ. ಜೀವನ ಪರ್ಯಂತಾಗಿ ಶಾಸಕರಿಗೆ ನಾನು ಚಿರಋಣಿಯಾಗಿರ್ತೇನೆ. ಯಾಕಂತ ನನ್ನಂಥ ಒಬ್ಬ ಯುವಕನನ್ನು, ಸಾಮಾನ್ಯ ಕುಟುಂಬದವನು, ನಮ್ಮ ತಂದೆ ರಾಜಕಾರಣದಲ್ಲಿಲ್ಲ, ನಮ್ಮ ತಾಯಿ ರಾಜಕಾರಣದಲ್ಲಿಲ್ಲ, ನಮ್ಮ ತಂದೆ ಮೂಟೆ ಎತ್ಕೊಂಡಿದ್ರು. ಇವತ್ತು ನನ್ನಂಥವ್ನಿಗೆ ಅವಕಾಶ ಕೊಟ್ಟಿರೋದಕ್ಕೆ ನಾನು ಧನ್ಯವಾದ ತಿಳಿಸ್ತೀನಿ. ನನಗೆ ಇವತ್ತು ಈ ದಿನ ಏನೈತೆ, ಈ ದಿನ ಹಬ್ಬದ ವಾತಾವರಣ ಥರನೇ ಇದೆ. ನಮ್ಮ ಮನೆಯಲ್ಲೂ ಕೂಡ ತುಂಬ ಸಂತೋಷ ಪಡ್ತವ್ರೆ ಸರ್. ಆ ಥರ ಯಾವುದೂ ಇಲ್ಲ. ನಾನು ಪಕ್ಷದಲ್ಲಿ ಅನೇಕ ಹೋರಾಟಗಳು ಮಾಡ್ಕೊ ಬಂದಿದ್ದೀನಿ. ಚಿಕ್ಕ ವಯಸ್ಸಲ್ಲೇ ಕೂಡ ನಾನು FIR ಹಾಕ್ಸ್ಕೊಂಡು ಕೋರ್ಟಲ್ಲಿ ತಿರುಗಿ FIR clear ಮಾಡಿಕೊಂಡು, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದಂತಾರೆ. ನಾನು ಚಿಕ್ಕ ವಯಸ್ಸಲ್ಲೇ ಎಲ್ಲ ನೋಡಿಕೊಂಡು, ಕೆಲಸ ಮಾಡಿಕೊಂಡು, ಎದುರಿಸ್ಕೊಂಡು, ಪಕ್ಷದಲ್ಲಿ ಒಂದು ಹೋರಾಟಗಳು ಮಾಡ್ಕೊ ಬಂದಿರೋನು ಸರ್ ನಾನು. ಪಕ್ಷ ಯಾವ ರೀತಿ ನನಗೆ ಕಾರ್ಯತಂತ್ರ ಏನೈತೆ, ಕಾರ್ಯತಂತ್ರ ನನಗೆ ಗೊತ್ತಿದೆ ಸರ್. ಪಕ್ಷದಲ್ಲಿ ಕೆಲಸ ಮಾಡಬೇಕಂದ್ರೆ ತಂತ್ರ, ಪ್ರತಿತಂತ್ರ, ಕುತಂತ್ರ, ರಣತಂತ್ರ, ಕಾರ್ಯತಂತ್ರ, ಸಂಘಟನಾ ತಂತ್ರ ಇವೆಲ್ಲ ಕಲ್ತಿದ್ದೀನಿ ಸರ್ ನಾನು. ಎಲ್ಲ ಚಿಕ್ಕ ವಯಸ್ಸಲ್ಲೇ ನೋಡಿಕೊಂಡು, ಅನುಭವಿಸ್ಕೊಂಡು, ಎಲ್ಲ ರೀತಿಯ ನೋವುಗಳು ನೋಡಿಕೊಂಡು, ಕಲ್ಲೇಟು, ಸುತ್ತಿ ಏಟು, ಎಲ್ಲ ಏಟುಗಳು ತಿನ್ಕೊಂಡು ಇಲ್ಲೋರು ಬಂದಿರೋ ಸರ್ ನಾನು. ಸರ್, ಯುವಕರ ಪರವಾಗಿರುವಂಥ ಪಕ್ಷ ಯಾವ್ದಾನ ಇದ್ದರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯುವಕರನ್ನು ಬೆಳೆಸುವಂಥ ಗುಣ ಇರುವಂಥ ಒಬ್ಬ ರಾಜ್ಯದಲ್ಲಿರುವಂಥ ನಾಯಕರ ಪೈಕಿ ಯಾರಿಗಾದರೂ ಯುವಕರು ಬೆಳೆಸಬೇಕು, ಯುವಕರು ಮುಂದೆ ಹೋಗಬೇಕು ಅನ್ನುವಂಥ ಗುಣ ಯಾರಿಗಾದರೂ ಇದ್ದರೆ ಅದು ಒಬ್ಬರೇ ನಮ್ಮ ಶಾಸಕರಲ್ಲೈತೆ ಸರ್. ಮಾನ್ಯ ಜನಪ್ರಿಯ ಶಾಸಕರಲ್ಲಿ ಆ ಗುಣ ಐತೆ. ಯುವಕರು ಬೆಳಿಬೇಕು, ಯುವಕರಿಗೆ ಒಳ್ಳೆ ಅವಕಾಶ ಕೊಡಬೇಕು, ಇವತ್ತಿನ ಯುವಕರೇ ಮುಂದಿನ ನಾಯಕರಾಗ್ತಾರೆ ಅನ್ನುವಂಥ ಗುಣ ಇಟ್ಕೊಂಡು ಒಂದು ದೂರದೃಷ್ಟಿ ಇರುವಂಥ ನಾಯಕ ರಾಜಕಾರಣದಲ್ಲಿ ಅದು ನಮ್ಮ ಜನಪ್ರಿಯ ಶಾಸಕರು ಪ್ರದೀಪ್ ಈಶ್ವರ್ ಅಣ್ಣವರು. ನಾನು ಇದರ ಹಿಂದೆ ಕೂಡ ಅಷ್ಟೇ 2019ರಲ್ಲಿ ಯುವ ಕಾಂಗ್ರೆಸ್ನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ. ತದನಂತರ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ, ರಾಜ್ಯ ಸಂಯೋಜಕನಾಗಿ ಕೆಲಸ ಮಾಡಿದ್ದೀನಿ, ರಾಜ್ಯ ಸಂಚಾಲಕನಾಗಿ ಕೆಲಸ ಮಾಡಿದ್ದೀನಿ. ಅದೇ ರೀತಿ ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ಸಮಿತಿಯ ಸಾಮಾಜಿಕ ಜಾಲತಾಣದಲ್ಲಿ ಬೆಂಗಳೂರು ಕೇಂದ್ರ ಮತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಮೂರು ಕ್ಷೇತ್ರಗಳಲ್ಲಿ ಜಿಲ್ಲಾ ಉಸ್ತುವಾರಿಯಾಗಿ ಪಕ್ಷ ಸಂಘಟನೆ ಆಗೋದಕ್ಕೆ ಕೆಲಸ ಮಾಡಿದ್ದೀನಿ. ಅದೇ ರೀತಿ ಪಕ್ಷ ಕಷ್ಟಕಾಲದಲ್ಲಿದ್ದಾಗ ಆಂಜಿನಪ್ಪಣ್ಣ ಅವರು ಎಲೆಕ್ಷನ್ ಆದ ನಂತರ ಈ ಜಿಲ್ಲಾ ಆಫೀಸ್ನ ಜಿಲ್ಲಾ ಕಾಂಗ್ರೆಸ್ ಕಚೇರಿಯ ಅಡ್ಮಿನ್ ಆಗಿ ಈ ಕಚೇರಿಯಲ್ಲಿ ಕಸ ಗುಡಿಸಿದ್ದೀನಿ, ಟೀ ಸಪ್ಲೈ ಮಾಡಿದ್ದೀನಿ, ನೀರು ಸಪ್ಲೈ ಮಾಡಿದ್ದೀನಿ. ಪಕ್ಷ ಉಳಿಸಲೇಬೇಕು, ಪಕ್ಷ ಉಳಿಬೇಕಂದ್ರೆ ನಾನು ಏನು ಬೇಕಾದರೂ ಮಾಡಬೇಕು, ಒಳ್ಳೆ ಕೆಲಸಗಳು ಅಂತೇಳ್ಬಿಟ್ಟು ಎಲ್ಲ ರೀತಿಯ ಕೆಲಸಗಳು ಮಾಡಿದ್ದೀನಿ. ಇದೇ ಆಂಜನಪ್ಪಣ್ಣ ಎಲೆಕ್ಷನ್ ಆದಮೇಲೆ ಪ್ರದೀಪ್ ಅಣ್ಣಗೆ ಬಿ ಫಾರಂ ಕೊಡೋವರೆಗೂ ಕೂಡ ಚಿಕ್ಕಬಳ್ಳಾಪುರದಲ್ಲಾಗಿರುವಂಥ ಕಾರ್ಯಕ್ರಮಗಳ ಪೈಕಿ ಎಲ್ಲ ಕಾರ್ಯಕ್ರಮಗಳಲ್ಲೂ ಫ್ಲೆಕ್ಸ್ ಕಟ್ಟೋದಾಗಲಿ, ಬಂಟಿಂಗ್ ಕಟ್ಸೋದಾಗಲಿ, ಮತ್ತು ಬ್ಯಾನರ್ ಕಟ್ಟೋದಾಗಲಿ ನಾನೇ ಖುದ್ದಾಗಿ ನಿಂತು ನಾನೇ ಪಕ್ಷದ ಒಬ್ಬ ಸೈನಿಕನಾಗಿ ಕೆಲಸ ಮಾಡಿದ್ದೀನಿ ಸರ್.
ಯಾವ ರೀತಿ ಫೀಲ್ ಆಗುತ್ತೆ ನಿಮ್ಮಂಥವ್ರನ್ನ ಗುರುತಿಸಿ ಪಕ್ಷದಲ್ಲಿ ಸ್ಥಾನಮಾನ ಕೊಡ್ತಾರಲ್ವ, ಯಾವ ರೀತಿ ಅನಿಸುತ್ತೆ ನಿಮಗೆ?
ಸರ್, ಇದು ನನ್ನ ಜೀವನ ಪರ್ಯಂತಾಗಿ ಶಾಸಕರಿಗೆ ನಾನು ಚಿರಋಣಿಯಾಗಿರ್ತೇನೆ. ಯಾಕಂತ ನನ್ನಂಥ ಒಬ್ಬ ಯುವಕನನ್ನು, ಸಾಮಾನ್ಯ ಕುಟುಂಬದವನು, ನಮ್ಮ ತಂದೆ ರಾಜಕಾರಣದಲ್ಲಿಲ್ಲ, ನಮ್ಮ ತಾಯಿ ರಾಜಕಾರಣದಲ್ಲಿಲ್ಲ, ನಮ್ಮ ತಂದೆ ಮೂಟೆ ಎತ್ಕೊಂಡಿದ್ರು. ಇವತ್ತು ನನ್ನಂಥವ್ನಿಗೆ ಅವಕಾಶ ಕೊಟ್ಟಿರೋದಕ್ಕೆ ನಾನು ಧನ್ಯವಾದ ತಿಳಿಸ್ತೀನಿ. ನನಗೆ ಇವತ್ತು ಈ ದಿನ ಏನೈತೆ, ಈ ದಿನ ಹಬ್ಬದ ವಾತಾವರಣ ಥರನೇ ಇದೆ. ನಮ್ಮ ಮನೆಯಲ್ಲೂ ಕೂಡ ತುಂಬ ಸಂತೋಷ ಪಡ್ತವ್ರೆ. ಮತ್ತು ನನ್ನ ಸ್ನೇಹಿತರು ಯಾರ್ಯಾರಿದ್ದಾರೆ ಎಲ್ಲ ಕೂಡ ಶಾಸಕರಿಗೆ ಧನ್ಯವಾದಗಳು ಕೂಡ ತಿಳಿಸ್ತವ್ರೆ. ಮುಂದಿನ ದಿನಗಳಲ್ಲೂ ಅಷ್ಟೇ ಪಕ್ಷದ ಪರವಾಗಿ ಕೆಲಸ ಮಾಡ್ತೀನಿ. ಪಕ್ಷದಲ್ಲಿರುವಂಥ ಎಲ್ಲ ಕಾರ್ಯಕರ್ತರ ಜೊತೆ ನಾನು ಹೊಂದಾಣಿಕೆಯಾಗಿ ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡ್ತೀನಿ ಸರ್. ಅದೇ ರೀತಿ ಮತ್ತು ಇನ್ನೊಂದೇನೆಂದರೆ, ನನಗೆ ಈ ಚಿಕ್ಕಬಳ್ಳಾಪುರ ನಗರಾಭಿವೃದ್ಧಿ ಪ್ರಾಧಿಕಾರದ ಸದಸ್ಯನಾಗಿ ಅವಕಾಶ ಮಾಡಿಕೊಟ್ಟಂಥ ಜನಪ್ರಿಯ ಶಾಸಕರು ಮತ್ತು ನಮ್ಮ ನಾಯಕರಾದ ಪ್ರದೀಪ್ ಈಶ್ವರ್ ಅಣ್ಣವ್ರಿಗೆ ಮೊದಲನೇದಾಗಿ ಧನ್ಯವಾದಗಳು ತಿಳಿಸ್ತೀನಿ. ಅದೇ ರೀತಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ನಮ್ಮ ನಾಯಕರಾದಂತಹ MC Sudhakar ಅಣ್ಣವರು ಕೂಡ ನಾನು ಧನ್ಯವಾದಗಳು ತಿಳಿಸ್ತೀನಿ. ನನಗೆ ನಗರಾಭಿವೃದ್ಧಿ ಪ್ರಾಧಿಕಾರ ಸದಸ್ಯನಾಗಲು ಅವಕಾಶ ಮಾಡಿಕೊಟ್ಟ ಮತ್ತು ಆಶೀರ್ವಾದಿಸಿದ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಮುಂಚೂಣಿ ಘಟಕದ ಅಧ್ಯಕ್ಷರುಗಳಿಗೂ ಧನ್ಯವಾದಗಳು ತಿಳಿಸ್ತೀನಿ ಸರ್.